ನಾವು ಇಲ್ಲೇ ಇನ್ನೂ ಮಲ್ಲೇಶ್ವರಂದಲ್ಲೇ ತಿರುಗ್ತಾ ಇದ್ದೀವಿ. ಸಂಜೆ ಆಯಿತು, ಒಂದು ಶುಂಠಿ ಟೀ ಕುಡಿಯೋಣ ಅಂತ ಇಲ್ಲಿ ಬಂದಿದ್ದೀವಿ. ಬನ್ನಿ ಅದು ನೋಡೋಣ ಹೇಗೆ ಕೊಡ್ತಾರೆ ಅಂತ. ಇಲ್ಲೇ ನಿಂತ್ಕೊಂಡು ಫ್ರೆಶ್ಶಾಗೆ ಮಾಡಿಕೊಡ್ತಾರೆ ಅವರು. ಮಾಡಿ ಇಟ್ಟಿರೋದು ಇರೋದಿಲ್ಲ, ಫ್ರೆಶ್ಶಾಗೆ ಮಾಡಿಕೊಡ್ತಾರೆ. ಅಲ್ಲಿ ಮಾತಾಡ್ಸೋಣ. ಹಲೋ ಸರ್, ಹಾಂ, ಇಲ್ಲಿ ಶುಂಠಿ ಟೀ ನಿಮ್ಗೆ ಹೇಗೆ ಅನ್ನಿಸ್ತು?
ಅಲ್ಲ ಹೇಳಿ ಮೇಡಮ್.
ಇಲ್ಲೇ ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ ಇಲ್ಲೇ?
ತುಂಬ ಚೆನ್ನಾಗಿದೆ ಮೇಡಮ್. ನಾನು ಒಂದು ಐದಾರು ತಿಂಗಳಿಂದ ಬರ್ತಾಯಿದ್ದೀನಿ ಬರ್ತಾಯಿದ್ದೀನಿ.
ಐದಾರು ತಿಂಗಳಿಂದ ಇಲ್ಲಿ ಮಾಡ್ತಾಯಿದ್ದಾರೆ. ಹಾಂ, ಫ್ರೆಶ್ಶಾಗೆ ಮಾಡಿಕೊಡ್ತಾರಾ?
ಹಾಂ, ಫ್ರೆಶ್ಶಾಗಿ ಮಾಡಿಕೊಡ್ತಾರೆ ಮೇಡಮ್, ಅದಕ್ಕೆ ಇಲ್ಲಿ ಬರೋದು.
ಹಾಂ, ಏನು ಮಾಡಿಟ್ಟು ಹಾಗೆ ಕೊಟ್ಬಿಡ್ತಾರಾ?
ಇಲ್ಲ ಇಲ್ಲ ಇಲ್ಲ, ಫ್ರೆಶ್ಶಾಗಿ ಮಾಡೋದ್ರಿಂದನೇ ಇಲ್ಲಿಗೆ ಬರ್ತಾಯಿರೋದು ನಾವು.
ಇಲ್ಲಿಲ್ಲ, ಫ್ರೆಶ್ ಆಗಿ ಮಾಡೋದ್ರಿಂದ ಬರ್ತಿದ್ದೀರಾ. ಎಲ್ಲಿ ಇರೋದು ನೀವು?
ನಾವು ರಾಜಾಜಿನಗರ ಬ್ಯಾಂಕಿಗೆ ಬಂದಾಗೆಲ್ಲ ಇಲ್ಲಿ ಬರ್ತೀವಿ.
ಎಲ್ಲಿಂದ? ರಾಜಾಜಿನಗರದಿಂದ ಇಲ್ಲಿ ಬಂದಿರ್ತೀರಾ? ಬರ್ತೀರಾ? Okay, thank you.
ನಮಸ್ಕಾರ, ನನ್ನ ಹೆಸರು ರಾಮದೇವ್ ಐತಾಳ್ ಅಂತ.
ನಮಸ್ಕಾರ. ಹಾಂ, ಓಕೆ
ನಾನು ರೆಗ್ಯುಲರ್ ಆಗಿ ಇವರು ಹರಿ ಮೈರ್ ಅಂಗಡಿಗೆ ಬರ್ತಾ ಇರ್ತೀನಿ ಚಹಾ ಕುಡಿಲಿಕ್ಕೆ.
ಓಕೆ. ಹಾಂ
ಅವ್ರದ್ದು ಚಹಾ ಮತ್ತು ಕಾಫಿ ಮತ್ತು ಬಾದಾಮಿ ಎಲ್ಲ ತುಂಬ ಚಂದ ಲಾಯ್ಕುಂಟು.
ಹಾಂ,
ತುಂಬ ಜನರು ಬಂದು ಇಲ್ಲಿ ತಗೊಳ್ತಾರೆ. ಭಾಳ ಖುಷಿ ಆಗ್ತದೆ ಬರಲಿಕ್ಕೆ.
ಮಸಾಲ ಟೀ ಅಂತೂ ನಾವು ಈಗ ಹಾಂ ಕುಡಿದಾಯ್ತು.
ಮಸ್ ಮಸಾಲ ಟೀ ಅಂತೂ ಭಾಳ ಚ ತುಂಬ ಚೆಂದ ಉಂಟು ಇಲ್ಲಿ. ಎಲ್ಲ ಬಂದು ಜನ ತಗೊಳ್ತಾ ಇರ್ತಾರೆ.
ಅದೇ, Okay.
Thank you. ನೀವು ಮಾತಾಡ್ತೀರಾ?
ಹಾಂ ಸರ್ ನಮಸ್ಕಾರ.
ನಮಸ್ತೆ, ಹೇಳಿ.
ಹಾಂ, ನೀವು ಈ ಟೀ ಶಾಪ್ ಶುರು ಮಾಡಿ ಎಷ್ಟು ವರ್ಷ ಆಯಿತು?
ನಾವು ಅದು ಆ್ಯಕ್ಚು ಇದು ಮಾಡಿದ್ದು ನೈಂಟಿ ಒನ್ನಲ್ಲಿ, ಬಟ್ ಒಂದು ಏಳು ಏಳು ವರ್ಷ ಕ್ಲೋಸ್ ಮಾಡಿ ಟೂ ತೌಸಂಡ್ ಟ್ವೆಂಟಿಲಿ ಓಪನ್ ಮಾಡಿದ್ದು ಈಗ.
ನೈಂಟಿ. ಹೌದಾ? ಓಕೆ, ಕೊರೋನಾ ಟೈಮಲ್ಲಿ ನೀವು ಅದನ್ನೇ ಕ್ಲೋಸ್ ಮಾಡಿದ್ದೀರಾ ಅನಿಸುತ್ತೆ. ಹಾಂ ಹಾಂ, ಇದು ಮಲ್ಲೇಶ್ವರಂ ಏಯ್ತ್ ಕ್ರಾಸ್ ಬರುತ್ತೆ.
ಹೌದೌದು, ಈ ಬಿಲ್ಡಿಂಗ್ ಡೆಮಾಲಿಷ್ ಮಾಡಿದಾಗ ಅದು ಕ್ಲೋಸ್ ಮಾಡಿ ಮತ್ತೆ ರೀಓಪನ್ ಮಾಡಿ. ಹೌದು.
ಸೊ ನಾವು ನೋಡಿದ್ವಿ, ಟೀ ಎಲ್ಲಿ ಕುಡಿಯೋಣ, ಸಂಜೆ ಆಯಿತು, ಟೀ ಬೇಕಾಗುತ್ತೆ. ಸೊ ಏನೋ ಮಸಾಲ ಸ್ಮೆಲ್ ಬರೋಕ್ಕೆ ಶುರು ಆಯಿತು ರೋಡ್ ಮೇಲೇ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಿಮ್ಮ ಕಡೆ ಬಂದ್ವಿ ನಾವು. ಮಸಾಲ ಟೀ ಮಾಡಿಕೊಟ್ರಿ ನಮಗೋಸ್ಕರ, ತುಂಬ ಚೆನ್ನಾಗಿತ್ತು. ನಿಮ್ಗೆ ಕಸ್ಟಮರ್ ಹೇಗೆ ಹೇಳ್ತಾರೆ, ನಿಮ್ಮ ಟೀ ಹೇಗಿರುತ್ತೆ ಅಂತ ಹೇಳ್ತಾರೆ ಜನ?
ಜನ ಅವ್ರು ಹೇಳ್ತಾರೆ ಶುಂಠಿ ಟೀ ಅಂತ ಹೇಳಿ ಭಾಳ ಲೈಕ್ ಮಾಡ್ತಾರೆ.
ಹಾಂ
ಶುಂಠಿ ಟೀನೇ ಕುಡಿ, ತುಂಬ ಜನ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ. ಜನ ಅದನ್ನೇ ಒಂಚೂರು ರೆಡಿ ಮಾಡಿ ಕೊಡೋದಲ್ಲ, ಯಾವುದು ಇದಿರಲ್ಲ, ಫ್ಲಾಸ್ಕ್ ಇರಲ್ಲ.
ಹಾಂ ಹಾಂ,
ಚಹಾ ಹೇಳಿ ಹೇಳ್ದ ಹೇಳಾಗೆ ಮಾಡಿ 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 ಕೊಡ್ತಾ ಇರೋದು.
ಮಾಡಿಕೊಡೋದು.
ಸೊ ಜನ ಚ- ಚ- ಶುಂಠಿ ಚಹಾ ಶುಂಠಿ ಚಹಾ ಅಂತಲೇ ಹೇಳ್ತಾರೆ.
ಹಾಂ,
ಸೊ ಹಾಗೆ ಅದು ತುಂಬ ಅದನ್ನೇ ಲೈಕ್ ಮಾಡ್ತಾರೆ.
ಅದೇ ಲೈಕ್ ಮಾಡ್ತಾರೆ, ಮಸಾಲ ಚಾಟ್, ಶುಂಠಿ ಚಾಯ್ ಅಂತ. ಓಕೆ, ಒಳ್ಳೇದಾಗಲಿ ನಿಮಗೆ, ಚೆನ್ನಾಗಿ ಬರಲಿ ಜನ ಅಂತ ನಾವು ಹಾರೈಸ್ತೀವಿ ನಿಮಗೆ.
ಖಂಡಿತ ಎಲ್ಲ ಭಗವತಿ ಅಮ್ಮನವರು ಶಿವನ ಭಾವ.
ಹಾಂ, Thank you so much ಮಾತಾಡಿದ್ದಕ್ಕೆ.
ನಿಮಗೂ ಧನ್ಯವಾದ ಮೇಡಮ್.
ಓಕೆ.